ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಸಾಧು ಮಹಾತ್ಮರು ನಮ್ಗೆ ಆಶೀರ್ವಾದ ಮಾಡ್ತಾರ, ಅವ್ರ ಮಾತು ಕೇಳುವಂತ ಸೌಭಾಗ್ಯ ಒದಗಿ ಬರ್ತದ. ಬದುಕು ಹಸನ ಮಾಡ್ಕೊಳ್ತೀವಲ್ಲ, ಇದಕ್ಕಿನ್ನ ಹೆಚ್ಚಿಂದೇನದ ಜಗತ್ತಿನೊಳಗ. ಬಹಳ ಸುಂದರವಾಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಒಂದು ಮಾತು. ಎಂತೊಲಿವನೋ ತನಗಿನ್ನೆಂತೊಲಿವನೋ ಎಂತೊಲಿವನೋ, ಕರ್ಣತ್ರಯದ ದೋಷ ಮೀರೆ ಕಂತು ಕಾಲ ಪುರವೈರಿ ಗುರುಶಂಭುಲಿಂಗ ತನಗಿನ್ನೆಂತೊಲಿವನೋ. ಬಹಳ ಸುಂದರವಾಗಿರುವ ಒಂದು ಮಾತನ್ನ ಹೇಳ್ತಾ ಇದಾರೆ. ಪ್ರಪಂಚದೊಳಗ ಸ್ವಾಭಾವಿಕವಾಗಿ ಭಗವಂತ ನಮ್ಮೆಲ್ಲರಿಗೆ ಮನುಷ್ಯ ಜನ್ಮ ಕೊಟ್ಟಿದ್ದೆ ಅದು ಪರಮಾತ್ಮನ ಭಜನ ಸಲುವಾಗಿ, ಭಗವಂತನಿಗೆ ಒಲಿಸುವ ಸಲುವಾಗಿ. ಬಸವಣ್ಣನವರು ಕೂಡಲ ಸಂಗಮ ದೇವನ ಒಲಿಸಬಂದ ಪ್ರಸಾದ ಕಾಯ ಕೆಡಿಸಲಾಗದು. ಸ್ವಾಮಿ ರಾಮಸುಖ ದಾಸ್ಜಿಯವರು ಜೀವನ ಕಾ ಸತ್ಯ ಅನ್ನುವ ಪುಸ್ತಕದಾಗ ಬರೀತಾರ, ಮನುಷ್ಯ ಜೀವನ ತೋ ಕೇವಲ ಭಗವತ್ ಸಾಕ್ಷಾತ್ಕಾರ ಕೆ ಲಿಯೇ ಹಿ ಮಿಲಾ ಹೈ. ಕೇವಲ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಮನುಷ್ಯ ಜನ್ಮ. ಇದು ಸಾಧನಾ ಭೂಮಿ ಅದ. ಭಗವಂತನ ಭಜನೆ ಮಾಡಾಕ ಬರ್ತದ, ಜಪ ತಪ ಮಾಡ್ಲಿಕ್ಕೆ ಬರ್ತದ, ಜನ್ಮ ಧನ್ಯ ಮಾಡ್ಕೊಳ್ಳಿಕ್ಕೆ ಬರ್ತದ. ಮನುಷ್ಯನಾಗಿ ಹುಟ್ಟಿ ಪರಮಾತ್ಮನಿಗೆ ಒಲಿಸ್ಲಿಲ್ಲ ಅಂದ್ರ, ಮನುಷ್ಯನಾಗಿ ಹುಟ್ಟಿ ಭಕ್ತಿ ಪಕ್ಷವಿಲ್ಲದಿದ್ದೊಡೆ ಕಾಗೆ ಕೋಳಿಗಿಂತ ಕರಕಷ್ಟ ನರನ ಬಾಳುವೆ. ಶರಣರು ಡಂಗುರ ಸಾರಿದ್ರು, ನಿನಗ್ಯಾರ ಮನುಷ್ಯ ಅನ್ನಬೇಕು ಅಂದ್ರೆ ಅವ್ರು ಕಾಗಿ ಕೋಳಿಗಿಂತ ನೀಚ ಜನ್ಮ ಆಯ್ತು ನಿಂದು. ಮನುಷ್ಯ ಆಗಿ ಹುಟ್ಟಿದ್ರು ಪ್ರಸಂಗ ಬಂತಂದ್ರ ಅವ್ರ ಕಿಮ್ಮತ್ತು ಹೆಚ್ಚಿಗೆ, ನೀ ಕಿಮ್ಮತ್ತು ಗೇಡಿ ಇದ್ಯ ಅವ್ರಕ್ಕಿಂತ ಅಂದ್ರು ಶರಣರು. ಬದುಕಿಗೆ ಕಿಮ್ಮತ್ತು ಬರುವುದೇ ಭಗವಂತನ ಒಲುಮೆಯಿಂದ. ಪರಮಾತ್ಮ ಒಲದ ಅಂದ್ರೆ ಏನು ಕಡಿಮೆ ಅದ? ನೀನ್ ಒಲಿದರೆ ಕೊರಡು ಕೊನರುವುದು, ನೀನ್ ಒಲಿದರೆ ಬರಡು ಹಯನಹುದು, ನೀನ್ ಒಲಿದರೆ ವಿಷವೂ ಅಮೃತಬಹುದು. ಪರಮಾತ್ಮನ ಒಲಿಮೆಗೆ ಸರಿಸಮಾನವಾದದ್ದು ಮತ್ತೊಂದು ಯಾವುದೂ ಇಲ್ಲ ಪ್ರಪಂಚದೊಳಗೆ. ಅದರ ಸಲುವಾಗಿ ಜೀವನ ಬಂದಿದ್ದೆ ಭಗವಂತ ನಮಗೆ ಮನುಷ್ಯ ಮಾಡಿ ಹುಟ್ಟಿಸಿದ್ದೆ. ಬ್ರಹ್ಮಾವಲೋಕ ಧಿಷಣಂ ಮುದಮಾಪದೇವ ಅಂತ ಭಾಗವತ ಹೇಳುವಾಗ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದೇ ಮನುಷ್ಯ ಜನ್ಮದ ಮೂಲ ಧ್ಯೇಯದ ಮೂಲ ಉದ್ದೇಶದ. ಎಲ್ಲರೂ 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 ಭಕ್ತರೇ ಇದ್ದೇವೆ. ಪ್ರಪಂಚದೊಳಗ ಎಲ್ಲರೂ ಪೂಜಾ ಮಾಡ್ತೇವೆ, ಎಲ್ಲರ ಮನೆಯೊಳಗ ಜಗಲಿ ಅದಾವ, ಎಲ್ಲರ ಮನೆಯೊಳಗ ದೇವ್ರ ಫೋಟೋ ಅದಾವ, ಎಲ್ಲರೂ ಪೂಜಾ ಮಾಡ್ತೇವೆ. ಏನಿಲ್ಲ ಏನು, ಏನಿಲ್ಲ ಏನು, ಏನಿಲ್ಲ ಏನ್ ಮಾಡ್ತೇವೆ. ಆರಾಧ್ಯ ದೇವತೆಗಳು ಭಿನ್ನ ಭಿನ್ನ ಇದ್ದಿರಬೇಕು, ಅದ್ರಾಗ ಎರಡು ಮಾತಿಲ್ಲ. ಆದರೂ ಸಹಿತ ಮನುಷ್ಯನ ಭಕ್ತಿ ಹೇಗಾಗ್ತದ? ಬಹಳ ಜನ ಅಂತಾರ, ನಾವ್ ಇಷ್ಟು ವರ್ಷ ಆಯ್ತು ದೀಕ್ಷೆ ಆಗೀವ್ರಿ, ನಾವು ಜಪ ಮಾಡ್ಲತ್ತ ಇಷ್ಟು ವರ್ಷ ಆಯ್ತು, ನಾವು ಸಾಧನ ಮಾಡ್ಲತ್ತ ಇಷ್ಟು ವರ್ಷ ಆಯ್ತು, ನಾವು ಅದು ಮಾಡ್ದೇವ್ ಇದು ಮಾಡ್ದೇವ್, ನಮ್ಗಿನ್ನ ಯಾವ ದೇವ್ರು ನಮ್ಮ ಮ್ಯಾಲ ಕಣ್ಣು ತೆರೆದಿಲ್ಲ, ದೇವ್ರ ಒಲಿಮೆ ನಮಗಾಗಿಲ್ಲ, ಪೂಜಾ ಮಾಡೋದರ ತಪ್ಪಿಲ್ಲ, ದೇವ್ರರ ಸಿಕ್ಕಿಲ್ಲ. ಯಾಕೆ ಹಿಂಗಾಯ್ತು?
ಕಂಡಾಪಟ್ಟಿ ದೇವರಾದವ್ ನಮ್ಮಲ್ಲಿ, ಒಂದೆರಡಲ್ಲ. ದೇವ್ರ ಪೂಜಾ ಮಾಡೋದ್ರ ತಪ್ಪಿಲ್ಲ, ಮಾಡಿದ್ರೆ ಸಿಗಬೇಕಲ್ಲ. ಶಾಸ್ತ್ರ ಹೇಳ್ತದ, ಮಾಡಿದವನಿಗೆ ದೇವ್ರು ಸಿಗ್ತಾನ, ಸಾಧನ ಮಾಡಿದವನಿಗೆ ದೇವ್ರು ಸಿಗಲೇಬೇಕು. ಮಾಡಿನೂ ಸಿಕ್ಕಿಲ್ಲ ಅಂದ್ರೆ ಏನಾಯ್ತು? ಎಲ್ಲರ ದೋಷ ಇರಬೇಕು, ಎಲ್ಲರ ವ್ಯತ್ಯಾಸ ಇರಬೇಕು. ಮಾಡದ ತಪ್ಪಿಲ್ಲ, ದೇವರರ ಸಿಕ್ಕಿಲ್ಲ. ಮಾಡ್ಕೊಂತ ಆಯುಷ್ಯನೇ ನಡೆದ. ದೇವ್ರ ಭೇಟಿ ನಮಗಿಲ್ಲ, ನಮ್ಮ ಭೇಟಿ ದೇವ್ರಿಗಿಲ್ಲ, ದೇವ್ರ ಲಾಪತ ನಾವು ಬೇಪತ ಆಗುದೇನದ ಇದರಿಂದ? ಅದರ ಸಲುವಾಗಂತ ಅದರವರು ದೋಷಗಳನ್ನ ಹುಡುಕಿ ನೋಡು ನಿನ್ನಂತಃಕರಣದೊಳಗ. ಪ್ರತಿಬಂಧಕ ನಿನ್ನಲ್ಲದ, ದೇವರಲ್ಲಿಲ್ಲ. ದೇವ್ರು ಎಲ್ಲ ಕಡೆ ಅದನ್ನ ಸಾರೆ ಚೆಲ್ಯದ ಮುಕುತಿ. ಎತ್ತೆತ್ತ ನೋಡಿದತ್ತ ನೀನೇ ದೇವ. ದೇವ್ರ ಬರಗಾಲಿಲ್ಲ, ದೇವ್ರ ದುಸ್ಕಾಳಿ ಇಲ್ಲ, ಎಲ್ಲಾ ಕಡೆ ತುಂಬಿ ಅದಾನ. ಭೂಮಿ ಅಗನ ಪವನ್ ಮೇ, ಸಾಗರ್ ಪಹಾಡ್ ವನ ಮೇ, ಉಸುಕಿ ಸಬಿ ಭುವನ ಮೇ ಛಾಯಾ ಸಮಾರ ಈ ಹೈ ಬ್ರಹ್ಮಾನಂದ ಮಹಾರಾಜರು. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಮುಂತಾಗಿರ್ತಕ್ಕಂಥ ಉಪನಿಷತ್ತು ವಾಕ್ಯಗಳನ್ನ ಸರ್ವಂ ಖಲ್ವಿದಂ ಬ್ರಹ್ಮ ಅನ್ನುವುದನ್ನ ನೋಡಿದಾಗ ಪರಮಾತ್ಮ ಎಲ್ಲಾ ಕಡೆ ಅದಾನ. ದೇವರಿಂದ ಜಾಗನೇ ಇಲ್ಲ, ಎಲ್ಲಾ ಕಡೆ ಪರಮಾತ್ಮ ವ್ಯಾಪಕ ಆದಾನ. ಅಣು ಅಣುವಿನೊಳಗ, ಅಣುರೇಣು ತೃಣಕಾಷ್ಟದೊಳಗ ಪರಮಾತ್ಮ ತುಂಬಿ ತುಳುಕುತ್ತಾ ಅದಾನ. ಆದ್ರ ನಮಗ ಮಾತ್ರ ಬರಗಾಲ ಆಗಿ ಹೋಗ್ಯದ. ದೇವ್ರ ಎಲ್ಲಾ ಕಡೆ ಇದ್ದರ ನಮಗ ಸಿಕ್ಕಿಲ್ಲ ಅಂದ್ರೆ ದೇವ್ರ ತಪ್ಪಲ್ಲ, ಅದು ನಮ್ಮ ಅಂತಃಕರಣದ ದೋಷದ. ಅದರ ಸಲುವಾಗಿ ನಿಜಗುಣ ಶಿವಯೋಗಿಗಳಂತ ಆದಾರ. ಪರಮಾತ್ಮ ದಯಾಳು ಅದಾನ, ಪರಮಾತ್ಮ ಕೃಪಾಳು ಅದಾನ. ಪಂಡ್ರಪುರ ಪಾಂಡುರಂಗನ ಫೋಟೋ ನೋಡಿರ್ಬೇಕು, ಮೂರ್ತಿ ನೋಡಿರ್ಬೇಕು ನೀವು. ಖಡ ನಿಂತಾನ ದೇವರು ಟೊಂಕಿನ ಮೇಲೆ ಕೈ ಇಟ್ಟುಕೊಂಡು, ಯಾವ ಭಕ್ತ ಬರ್ತಾನ ಯಾವನಿಗೆ ಕೊಳ್ಳಿಗೆ ಹಾಕೋಲಿ ಅಂತ. ಯಾರು ಎದಕ್ಕೆ ಹೋಯ್ತಾರೋ ಯಾರಿಗೆ ಗೊತ್ತದ. ಕಬೀರ್ ಭಾಳ ಚಂದ ಹೇಳ್ದ, ಕೋಯಿ ಆಯೆ ಪೈಸಾ ಪೂಛೆ, ಕೋಯಿ ಆಯೆ ಪತ್ನಿ ಪೂಛೆ, ದೇವನ ಕೋಯಿ ಪೂಛೆ ಜಿ. ಯಾರ್ಯಾರು ಎದ್ರ ಭಕ್ತರಾದರು ದೇವ್ರ ಗುಡಿಗೆ ಹೋಗ್ತೇವಂದ್ರೆ ದೇವ್ರ ಸಲುವಾಗಿ ಹೋಗೋರು ಎಷ್ಟು ಜನ ಇದೀವಿ? ದೇವ್ರ ಸಲುವಾಗಿ ದೇವ್ರ ಗುಡಿಗೆ ಹೋಗೋರು ಎಷ್ಟು ಜನ ಇದ್ದೇವಿ? ಹೃದಯದೊಳಗ ಅದು ಭಿಕ್ಷಾ ಪಾತ್ರೆ ಆಗ್ಯದ ನಮ್ಮ ಹೃದಯ. ದೇವ್ರ ಗುಡಿಗೆ ನಡೆದಿದೆ ಅಂದ್ರೆ ದೇವ್ರ ಸಲುವಾಗಲ್ಲ, ಸಂಸಾರ ಬೇಡಾಕ ದೇವ್ರ ಗುಡಿಗೆ ನಡೆದಿದ್ದೇವಿ. ದೇವ್ರ ಸಲುವಾಗಿ ದೇವ್ರ ಭಜನೆ ಇಲ್ಲ, ದೇವ್ರ ಸಲುವಾಗಿ ದೇವ್ರ ಜಪ ಇಲ್ಲ. ಸಂಸಾರಕ್ಕೆ ಏನೋ ಹರ್ಕತ್ ಆಗ್ಯದ, ಆ ದೇವ್ರ ದಯ ಆದ್ರ ಸಿಗುತ್ತದಂತ ಆಶಾ ಪ್ರಬಲದ ಮನುಷ್ಯನೊಳಗ. ಆ ಆಶಾ ನಮಗೆ ದೇವ್ರ ಬಲ್ ಕರ್ಕೊಂಡು ನಡೆದದ ವಿನಃ ದೇವ್ರ ಸಲುವಾಗಿ ನಾವು ಯಾರು ದೇವ್ರ ಗುಡಿಗೆ ಹೋಗ್ತಾ ಇಲ್ಲ, ದೇವ್ರ ಸಲುವಾಗಿ ಪೂಜಾ ನಾವು ಯಾರು ಮಾಡ್ತಾ ಇಲ್ಲ. ಅದರ ಸಲುವಾಗಿ ನಮ್ಮ ಬದುಕಿನೊಳಗ ನಮ್ಮ ಬದುಕು ಎಲ್ಲ ಇದ್ದನು ಕಂಗಾಲಾಗ್ಯದ. ಬಹಳ ಚಂದ ಹೇಳಿದ್ರು ನಿಜಗುಣ ಶಿವಗಳು ಇನ್ನೊಂದು ಕಡೆ, ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ, ಕೂಡೆ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರ್ಣದಲ್ಲಿ ಮಾಡಲಿಲ್ಲವೇ ತಪವ. ನೀ ತಪಸ್ ಯಾಕೆ ಮಾಡಿಲ್ಲ?
ಪರಮಾತ್ಮ ಇಷ್ಟು ಚಂದ ಶರೀರ ಕೊಟ್ಟಾನ, ಇಷ್ಟು ಚಂದ ಇಂದ್ರಿಯಗಳು ಕೊಟ್ಟಿದಾನ, ಮನಸ್ಸು ಕೊಟ್ಟಿದಾನ, ಬುದ್ಧಿ ಕೊಟ್ಟಿದಾನ, ಚಿತ್ತ ಕೊಟ್ಟಿದಾನ, ಎಲ್ಲವೂ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಮಯದೊಳಗ ಭಗವಂತನಿಗಾಗಿ ಸವಸ್ತೇವಿ ಅಂದ್ರೆ ಭಗವಂತನ ಕೃಪಾ ಆಗ್ತದ. ಅದರ ಸಲುವಾಗಿ ಕಾಯದಲ್ಲಿಯ ದೋಷಗಳು, ವಾಣಿಯಲ್ಲಿಯ ದೋಷಗಳು, ಮನಸ್ಸಿನಲ್ಲಿಯ ದೋಷಗಳು, ಎದುರಾಗ ದೋಷ ಇತ್ತಂದ್ರ ದೋಷ ಇಟ್ಕೊಂಡು ಭಜನೆ ಮಾಡಿದಿ ಅಂದ್ರೆ ದೇವ್ರು ನಿನಗೆ ಸಿಗಂಗಿಲ್ಲ. ನಿರ್ದೋಷ ಆಗು, ಪವಿತ್ರ ಆಗು. ಬಸವಣ್ಣನವ್ರಿಗೆ ಯಾರೋ ಕೇಳಿದ್ರಂತ, ದೇವ್ರು ಏನು ಮಾಡಿದ್ರೆ ಸಿಗ್ತಾನ, ಏನು ಮಾಡ್ಬೇಕು? ಏನು ಜಪ ಮಾಡಿದ್ರೆ ಸಿಗ್ತಾನೋ, ಪೂಜಾ ಮಾಡಿದ್ರೆ ಸಿಗ್ತಾನೋ, ಏನು ಮಾಡಿದ್ರೆ ದೇವ್ರು ಸಿಗ್ತಾನ? ಬಸವಣ್ಣ, ನೀ ಏನು ಮಾಡಿ ಪರಮಾತ್ಮನಿಗೆ ಪಡೆದಿದ್ದಿ ಸ್ವಲ್ಪ ನನಗೆ ಹೇಳು ಅಂದಾಗ ಬಸವಣ್ಣನವರಂದರು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಹಿಂಗಾದ್ರೆ ಪರಮಾತ್ಮ ಸಿಗ್ತಾನ. ಹೃದಯದೊಳಗ ಪಾಪ ಬುದ್ಧಿ ಅದ, ಹೃದಯದೊಳಗ ಲೋಭದ, ಹೃದಯದೊಳಗ ತೃಷ್ಣ ಅದ, ಅನ್ಯಧನ ಸತಿಯರ ಆಕಾಂಕ್ಷೆ ಅದ, ಮತ್ತೊಂದು ಮಗದೊಂದದ. ಇಷ್ಟೆಲ್ಲ ದೋಷದ ಆಗರ ಆಗಿ ಪರಮಾತ್ಮ ಸಿಗಲಿ ಅಂದ್ರೆ ಹ್ಯಾಂಗ ಸಿಗ್ತಾನ? ಅಂತಃಕರಣದ ತುಂಬ ಮಾಲಿನ್ಯ, ಅಂತಃಕರಣದ ತುಂಬ ಪಾಪ ಇಟ್ಕೊಂಡು ಭಜನಿ ಮಾಡಿದ್ರ ದೇವ್ರು ಸಿಗ್ತಾನೇನು? ಹೇಸಿ ಗುಣಗಳು ಮನಸ್ಸಿನಾಗ ಇಟ್ಕೊಂಡು ಕಾಶಿಗೆ ಹೋದಲ್ಲೇನಾದೋ ಮಹಾನುಭಾವರು ಹೇಳಿದ್ರು. ಅದರ ಸಲುವಾಗಿ ನಿಜಗುಣ ಶಿವಯೋಗಿಗಳು ದೋಷ ಮುಕ್ತ ಆಗಿ ಈಶನ ಭಜನೆ ಮಾಡು. ಮೊದಲು ದೋಷ ಕಳ್ಕೋ ಅಂತರಂಗದಾಗಿಂದು. ಶರೀರದಿಂದ ಆಗುವ ದೋಷ, ಪರವಧುವಿನ ಕೂಟ, ಅನ್ಯವಿತ್ತಾಪಹರಣ, ಅಭಕ್ಷ್ಯ ಸೇವನೆ, ಹಿಂಸೆ, ಪರಿವಿಡಿದ ನಾಲ್ಕು ಪಾತಕಂಗಳು ಕಾಯದೊಳಿರೆ ತನಗಿನ್ನೆಂತನಿವನು. ಬಹಳ ಸುಂದರವಾಗಿ ಪದ್ಯ ಮುಂದುವರಿತದ. ಎಲ್ಲಾ ಎದರ ಕನ್ನಡಿ ಹಿಡದಂಗ ಸ್ಪಷ್ಟ ನಿಜಗುಣ ಶಿವಯುಗಳು ಹಿಡಿದಿಟ್ಟಿದಾರ. ಅದು ನೋಡ್ಕೋ, ನಿನ್ನ ಹೃದಯ ಆ ಪದ್ಯದ ಹಂಗದನ, ಅದ್ರಾಗ ಏನು ದೋಷ ಹೇಳ್ಯಾರ ಅದು ತಿದ್ದುಕೊಳ್ಳಂಗಿದ್ದೆ ನೀನು. ಅದು ನೋಡು, ಹೆಂಗ ಕನ್ನಡಿ ನೋಡಿ ಮುಖ ತಿದ್ದುಕೋತೇವಲ್ಲ, ನಿಜಗುಣ ಶಿವಯೋಗಿಗಳದಿದ್ದೊಂದು ಪದ್ಯ ಕೈಯಾಗ ಹಿಡ್ಕೊಂಡು ನಿನ್ನ ಅಂತಃಕರಣ ಬಹಿಕರಣ ತಿದ್ದುಕೊಂಡಿ ಅಂದ್ರೆ ಪರಮಾತ್ಮ ನಿನ್ನ ಮನ್ಯಾಗ ಬಂದು ನಿನ್ನ ಸೇವಾ ಮಾಡ್ತಾನ. ಮಾಡಿಲ್ಲ ಮಾಡಿಲ್ಲ. ಮಹಾರಾಷ್ಟ್ರದೊಳಗೆ ಏಕನಾಥ್ ಮಹಾರಾಜರ ಮನೆಯೊಳಗೆ ಶ್ರೀಖಂಡ್ಯ ಅಂತ ಹೆಸರಿಟ್ಟುಕೊಂಡು 12 ವರ್ಷ ಸೇವಾ ಮಾಡಿದಾನ ಪರಮಾತ್ಮ. ಇನ್ನೇನು ಮಾಡ್ಬೇಕ್ರಿ? ಕೆಡೆ ನುಡಿಯದೆ, ಕೆಡೆ ನಡೆಯದೆ, ಅನ್ಯರ ಪ್ರತಿಪಾದಿಸದಿದ್ದಡೆ ಏನು ಮಾಡನಯ್ಯ ನಮ್ಮ ಶಿವನು, ಸವಾಲ ಹಾಕ್ತಾರೆ ಶರಣರು. ಅದರ ಸಲುವಾಗಿ ಅಂತ ಬಹಿ ಶುಚಿ ಆಯಿತು ಅಂದ್ರ ಮನ್ನ ಭಯ ಪವಿತ್ರ, ಜೈಸಾ ಗಂಗಾ ನೀರ್ ಪೀಛೆ ಪೀಛೆ ಹರಿ ಫಿರೆ ಕಹತ ಕಬೀರ ಕಬೀರ್ ಅಂತ ಹೇಳುವಂತ ಸಂದರ್ಭದಲ್ಲಿ ಭಗವದ್ ಅನುಗ್ರಹ ಆಗ್ಬೇಕು, ಭಗವಂತನ ಮ್ಯಾಲ ಕೃಪಾ ಮಾಡಬೇಕು, ಭಗವಂತನ ಒಲುಮೆ ನಮಗಾಗ್ಬೇಕಂದ್ರೆ ಅದಕ್ಕೆ ಒಂದೇ ದಾರಿ, ಅದನ್ನ ನಾವು ಹೃದಯ ಹಸನ ಮಾಡಬೇಕು. ದೇಹೇಂದ್ರಿಯಾದಿಗಳು ಹಸನಾದು ಅಂದ್ರೆ ದೇವ್ರು ಸಿಗ್ತಾನ ಅನ್ನುವ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ.